ಹಲೋ ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಮುನೀರ್. ಮುನೀರ್ ಕಾಮಿಡಿ ಶೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಹೊಂಟೀನಿ ದಾವಣಗೆರೆ ಶೋಗ. ಮುದ್ದೇಬಿಹಾಳದಿಂದ ದಾವಣಗೆರೆಗೆ ಪಯಣ. ಸೊ ಹೇಗಿರುತ್ತೆ, ಏನೇನೆಲ್ಲ ಆಗ್ತದೆ ಅನ್ನೋದನ್ನ ನಮ್ಮ ಮುನೀರ್ ಕಾಮಿಡಿ ಶೋದಲ್ಲಿ vlog ಮುಖಾಂತರ ನಿಮ್ಮನ್ನ ತೋರ್ಸಕ್ಕೆ ಬರ್ತಾ ಇದ್ದೀನಿ. ಸೊ ನಮ್ಮ ಚಾನಲ್ ನಿಮ್ಗೆ ಇಷ್ಟ ಆದರೆ, ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಬರ್ರಿ.
ಮುದ್ದೇಬಿಹಾಳ To ದಾವಣಗೆರೆಗೆ ನಮ್ಮ ಪಯಣ. So let's go.
Already bus ಬಂತು. ನಾವು ದಾವಣಗೆರೆ ಬಸ್ಸಿಗೆ ಕೂತೀವಿ. ಸೊ ಟಿಕೆಟ್ ನೋಡ್ರಿ ಇಲ್ಲಿ, ರೇಟ್ 390 ರೂಪಾಯಿ ಐತಿ.
ಜಾತಿ ಭೇದ ಒಂದೇ, ಪ್ರೀತಿಸೋ ಮನಸ್ಸಿನ ಮುಂದೆ ಜಿಗದ್ಯಾಡ್ರೋ ಕುಣಿದ್ಯಾಡ್ರೋ ತೆವಲು ಪ್ರೀತಿ ಮಾಡಬ್ಯಾಡ್ರೋ, ನಿಮ್ಮ ಪ್ರೀತಿ ಮಧ್ಯದಲ್ಲಿ ಅಪ್ಪ ಅಮ್ಮನ ಪ್ರೀತಿ ಮರಿಬ್ಯಾಡ್ರೋ.
ಇಳಕಲ್ಗೆ ಬಂದ್ವಿ. ಸೊ ಇಲ್ಲಿ ಇಳಕಲ್ನಾಗ ನಾಷ್ಟ ಮಾಡಿ ಮತ್ತೆ ಬಸ್ ಹತ್ತು ಕಾಯ್ಕ. ಸೊ ಬರ್ರಿ ನಾಷ್ಟ ಮಾಡೋಣ.
ಈಗಾರ ನಾಷ್ಟ ಮಾಡಿದೆ. ನಾಷ್ಟ ಮಾಡಿ ಬಸ್ ಹತ್ತಮ್ಮ. ಸೊ ಬರ್ರಿ, ಹೊಸಪೇಟೆಗೆ ಯಾವಾಗ ಮುಟ್ತಾನೆ ಗೊತ್ತಿಲ್ಲ. 4 ಅಥವಾ 5 ಗಂಟೆ ಟೈಮಿಂಗ್ ಹೇಳಕತ್ತಾರ. ಸೊ 8 ತಾಸು ಜರ್ನಿ ಮಾಡೋದಂದ್ರು ಕುಂಡೆ ಅನ್ನೋದು ಸುಟ್ಟಿಟ್ಟಂಗೆ ಆಗಿರ್ತವೆ. ಸೊ seat ಮ್ಯಾಗ ಕುಂತು ಕುಂತು ಭಾಳ ತ್ರಾಸ.
有人。
ಸೊ ಬರ್ರಿ ನೋಡಮ್ಮ.
ಸೊ ನೋಡ್ರಿ, ಈಗ ನಮ್ಮ ಎಲ್ಲ ಪ್ಯಾಸೆಂಜರ್ ನಾಷ್ಟ ಕೇಳಿದವರೆಲ್ಲ ಗಾಡಿಯಾಗ ಹತ್ತಾಕತ್ತಾರ. ಸೊ ಹತ್ತಿ ನಾವು ಕುಂದ್ರಮ್ಮ, ನಮ್ಮ ಸೀಟ್ ಆಲ್ರೆಡಿ ರಿಸರ್ವೇಷನ್ ಅದಾವ. ಸೊ ಹಂಗೋ ಹಿಂಗೋ ಮಾಡಿ ಒಟ್ನಲ್ಲಿ ಹಗರಿ ಬೊಮ್ಮನಹಳ್ಳಿ ಮಠ ಬಂದೆ. ಸೊ ಇನ್ನೂ ದಾವಣಗೆರೆ 4-5 ಆಗುತ್ತಂತೆ. ಬಾ ಬಾ ಬಾ, ಕುಂತು ಕುಂತು ಸಾಕಾಯ್ತು. ಕಾಲು ನೋಡುದು, ಕೈ ನೋಡುದು, ಮೈ ನೋಡ್ತು, ಎಲ್ಲ ಹಿಡಿತು. ಇನ್ನು ದಾವಣಗೆರೆ ಹೋಗಿ ಸ್ಟೇಜ್ ಹೆಂಗೆ ಏರ್ತೀವಿ ಅನ್ನೋ ಒಂದು ಡೌಟಲ್ಲಿ ಇದೀವಿ. ಸೊ ಬನ್ನಿ ನೋಡೋಣ. ಈಗ ಊಟಕ್ಕೆ ಡ್ರಾಪ್ ಕೊಟ್ಟಿದ್ದಾರೆ, ಊಟ ಗೀಟ ಮಾಡ್ಕೊಂಡು. ಫ್ರೆಂಡ್ಸ್, ಮಧ್ಯಾಹ್ನ ಊಟ ಏನು ಮಾಡೋದು ಅಂತ ಹೇಳಿ ಬಾದಾಮಿ ಹಾಲು ಕುಡಿಯಾಕತ್ತೀವಿ. ಸೊ ಬರ್ರಿ, ಈಗ ಬಾದಾಮಿ ಹಾಲು ಕುಡ್ಕೊಂಡು ಬಸ್ ಹೋಗ್ತದ, ಬಸ್ಸಿಗೆ ಹತ್ತ.
ಆಹಾ, ದಾವಣಗೆರೆ ಎಷ್ಟೊಂದು ಟ್ರಾಫಿಕ್ ರೀ ಈ ಟೈಮಲ್ಲಿ. ಹಾಯ್ ಫ್ರೆಂಡ್ಸ್, ದಾವಣಗೆರೆ ರೀಚ್ ಆದ ತಕ್ಷಣ ಆಟೋ ಹತ್ತಿದ್ವಿ. ಸೊ ನಮ್ಮ ಕಲಾವಿದರು ಅಲ್ಲಿ ರೂಮಲ್ಲಿದ್ದಾರೆ. ಸೊ ಅವರ ಲೊಕೇಶನ್ಗೆ ಈಗ ನಾವು ದಾವಣಗೆರೆ ಆಟೋದಲ್ಲಿ ಹೋಗ್ತಾ ಇದೀವಿ. ಸೊ ಬರ್ರಿ, ಯಾರ್ಯಾರು ಆರ್ಟಿಸ್ಟ್ಗಳು ಇರ್ತಾರೆ ಅಂತ ನೋಡೋಣ. ಸೊ ನಮ್ಮ ಟೀಮು ಸಂಜು ಬಸಯ್ಯ ಅವರು, ಹಾಗೆ ಪಲ್ವಿ ಅಕ್ಕ ಅವರು, ಆಮೇಲೆ ನಮ್ಮ ವಿನೋದ್ ಅವರು ಕೂಡ ಇದ್ದಾರೆ. ಸೊ ಬನ್ನಿ, ಏನೇನು ಮಾಡಕತ್ತಾರ ಅನ್ನೋದನ್ನ ಒಂಚೂರು ಯಾವಗಳ ತೋರ್ಸೋಣ.
ನಾವು ಲೊಕೇಶನ್ ಬಂದ್ವಿ ಆಟೋ ಹತ್ತಿ. ಸೊ ಇಲ್ಲಿ ಲೊಕೇಶನ್ ಕಳಿಸಿದ್ರು, ಶ್ರಮಜೀವಿ ಲಾಡ್ಜ್. ಹಾಯ್ ಫ್ರೆಂಡ್ಸ್, ಈಗ ನಾವು ಶ್ರಮಜೀವಿ ಲಾಡ್ಜಿಗೆ ಬಂದ್ವಿ. ಸೊ ಇಲ್ಲಿ ಲಾಡ್ಜಲ್ಲಿ ಲಿಫ್ಟ್ ಏರಿದ್ವಿ. ಇಲ್ಲಿ ನಮ್ಮ ಕಾಕರ ಅದಾರ. ಕಾಕರ ಯಾವ್ರಿ?
ಇದು ದಾವಣಗೆರೆ.
ದಾವಣಗೆರೆ ನೋಡ್ರಿ, ದಾವಣಗೆರೆ ಅವ್ರ ಜೊತೆ ನಾವು ಬರ್ತ್ಬಿಟ್ಟಿವಿ. ಈಗ ಮೂರನೇ ಫ್ಲೋರಿಗೆ ಹೋಗ್ತೀವಿ.
ಹೋಗ್ತೀರಿ ಸ್ವಾಮೀಜಿ.
ರೂಮ್ನಾಗ ಯಾರು ಬರ್ರಿ. ಇದೆಯಲ್ಲ?
ಇಲ್ಲ, ಸೆಕೆಂಡ್ ಫ್ಲೋರ್.
ಹೌದಾ?
Second floor.
Second ಫ್ಲೋರಿಗೆ ಅವ್ರು ಇಳಿಬೇಕು ಆ್ಯಕ್ಚುಲಿ. ಏ ತಾತ, ಆ್ಯಕ್ಚುಲಿ ಥರ್ಡ್ ಫ್ಲೋರಿಗೆ ನಾನು ಹೋಗ್ಬೇಕು. ಈಗ ಅಪ್ ಆ್ಯಂಡ್ ಡೌನ್ ಸೀದಾ ಏರ್ತಾ ಇದೆ. ಬನ್ನಿ ಹೋಗೋಣ. ಓಕೆ ಫ್ರೆಂಡ್ಸ್, ರೂಮ್ ಭಾಳ ಅದಾವ, ಯಾವಂತ ಗೊತ್ತಾಗವಲ್ದು. 307 ಅಲ್ಲಿ 303. Hello, excuse me friends, room ಬಾಗ್ಲ ತೆಗೆದ ತಕ್ಷಣ ಎಂಟ್ರಿ ಕೊಟ್ಟರು ನಮ್ಮ ಕರ್ನಾಟಕದ ಪ್ರಚಂಡ ಕುಳ್ಳ ನಮ್ಮ ಸಂಜು ಬಸಯ್ಯ ಅವರು. ಏನ್ ಮಾಡತ್ತೀರಿ?
ಏನಿಲ್ಲ, ರಾತ್ರಿ ಬಂದು ಸ್ಟೇ ಆಗಿದ್ವಿ. 1:30 ಆಗಿತ್ತು. ಅಲ್ಲಿಂದ ಶೂಟಿಂಗ್ ಮುಗಿಸ್ಕೊಂಡ್ ಬಂದು ಇಲ್ಲಿ ಬಂದು ಸ್ಟೇ ಮಾಡ್ಕೊಂಡ್ವಿ. ಇನ್ನೊಂದು ವಿಷಯ ಗೊತ್ತಾ ನನಗೆ?
ಏನ್ರಿ?
ಇಲ್ಲಿ ಬಂದು ಸ್ಟೇ ಆಗಿವಿ. ಬೆಳಿಗ್ಗೆ ಆರಾಮ್ಸೆ ನಿದ್ದೆ ಮಾಡ್ಬೇಕಪ್ಪ, ಯಾವ ಕಿರಿಕಿರಿ ಇಲ್ಲ ನಾವು ತಿಳ್ಕೊಂಡ್ರ. 9 ಗಂಟೆ ಕಮಿಟರ್ ಬಂದು ಬಾಗಲ ಬಡದ್ರ. ಬಾಗಲ ಬಂದು ಸ್ವಲ್ಪ ಚಾ ಕುಡಿತೀರಿ, ನಾಷ್ಟ ಮಾಡ್ತೀರಿ. ಭಾಳ ಭಾಳ ಪ್ರೀತಿ ವಿಶ್ವಾಸದಿಂದ ನೋಡ್ಕೊಂಡ್ರೆ ಭಾಳ ಖುಷಿ ಆಯ್ತು. ನೀವು ಬಂದ್ರಿ ಈಗ 5 ಗಂಟೆ.
ಈಗ ನಾವು ಡಿಸ್ಟರ್ಬ್ ಮಾಡ್ರ ಅನ್ನಕತ್ತೀರಿ?
ಇನ್ನು ಡಿಸ್ಟರ್ಬ್ ಆಯ್ತು ನಾನು ಇಲ್ಲ, ಡಿಸ್ಟರ್ಬ್ ಅವ್ರೇನು ಡಿಸ್ಟರ್ಬ್ ಮಾಡಿಲ್ಲ, ಪಾಪ ಖುಷಿ ಆಯ್ತು.
ಹಾಂ, ಇಲ್ಲ
ಆದ್ರೆ ಈಗ ನೀವು ಬಂದಿರಿ ಕರೆಕ್ಟ್ 5 ಗಂಟೆ 21 ನಿಮಿಷಕ್ಕೆ ನೀವು ಬಂದಿರಿ.
ಎನಿ ಟೈಮಿಗೆ ಬನ್ನಿ ಸರ್.
ಇನ್ನು ಮೇಲೆ ಏನಾಕೈತೆ ಗೊತ್ತಿಲ್ಲ. ಬರ್ರಿ, ಇಲ್ಲಿಗೆ ಲಾಗ್ ಮುಗಿತಾ ಏನಾಯ್ತು?
ಇನ್ನ ಈ ತಕ್ಕ ಇಲ್ಲಿ ನಮ್ಮ ವಿನೋದ್ ಅವರು ಪಾಪ ರಾತ್ರಿ ಗಾಡಿ ಗಿಡಿ ಹೊಡ್ಕೊಂಡ್ ಬಂದು ಇಲ್ಲಿ ಭಾಳ ಏನಾತ್ರಿ ಫೀಲ್ ಮುಂಜಾನೆ ಹಗಲತ್ನ ಬಂದಿರಿ, ಅಕ್ಕ ಅವ್ರು ಮಕ್ಕೊಂಡ್ರ?
ಆರಾಮ್ ರೆಸ್ಟ್ ಆತನ, ಆರಾಮ್ ರೆಸ್ಟ್ ಆತ.
ಹಾಂ ಹಾಂ,
ಪದ್ಧತಿ ಊಟ ಮಾಡಿದ್ವಿ, ಮತ್ತೆ ರೆಸ್ಟ್ ಮಾಡ್ತೇವಿ. ಈ ನೆಕ್ಸ್ಟ್ ಇವೆಂಟ್ ಹೋಗುದಿ. ನೀವು ಬಂದ್ರಿ, ಖುಷಿ ಆತ.
Okay done.
ಈಗ ಮತ್ತೆ ಇವೆಂಟ್ ಹೋಗೋದು, ಮತ್ತೆ ರಾತ್ರಿ.
ನಾವು ಮತ್ತೆ ರಾತ್ರಿ ಜರ್ನಿ ಮಾಡೋದು, ಮತ್ತೆ ಇವೆಂಟ್ ಮುಗಿಸೋದು. ಓಕೆ ಬರ್ರಿ, ಈಗ ನೆಕ್ಸ್ಟ್ ಅಕ್ಕ ಮಕ್ಕೊಂದಾಳ, ಅಕ್ಕ ಎದ್ಮ್ಯಾಗ ಒಂದು ಲಾಗ್ ಮಾಡ್ಕೊಂಡು ಸೀದಾ ಇವೆಂಟಿಗೆ ಹೋಗೋಣ. ಓಕೆ ಫ್ರೆಂಡ್ಸ್, ಈಗ ಎಲ್ಲರೂ ಕಲಾವಿದರು ರೆಡಿ ಆಗಿವಿ. ಸೊ ಅಕ್ಕ ಆಗಲೇ ಮಕ್ಕೊಂಡಿದ್ಲು, ಈಗ ಎದ್ದಾಳ, ರೆಡಿ ಆಗ್ಯಾಳ, ಎಲ್ಲ ಚಾ ಕುಡಿಯಾಕತ್ತೀವಿ. ಬರ್ರಿ. ಹಾಯ್ ಸರಿ, ಕಾಪಿ ಕಾಪಿ ಕುಡಿಲ್ತೀರಿ.
ಹಾಯ್ ರೀ ಎಲ್ರಿಗೂ, ಎಲ್ಲರೂ ಆರಾಮಿದ್ದೀರಿ? ನಮ್ಮ ಅಣ್ಣ ಮತ್ತೆ ಲಾಗ್ ಮಾಡ್ಕೊಂಡ್ ಬಂದೇನ ಬ್ಯಾಸರ ಆಗಿದ್ದಕ್ಕ. ನಮ್ಮ ಅಣ್ಣನ ಸಾಥಿಯ ಯಾವ್ದಂದ್ರೆ ಈಗ ಮೊಬೈಲ್ ಆಗ್ಬಿಟ್ಟೈತಿ. ಜೊತೆಯ ಜನ್ಮ ಜೋಡಿ. ಬರ್ರಿ ಎಲ್ರು ಕಾಫಿ ಕುಡಿಯೋನು. ಎರಡನೇ ಕಪ್ ಕುಡಿಯತಿನ, ತಲೆ ಹಿಡಿದು ಬಿಟ್ಟದ್ರಿ ನಿಂದಿಲ್ದ ಸಂಬಂಧ.
ಇಲ್ಲಿ ಏನಪ್ಪಾ ಅಂತಂದ್ರ ಕಾರ್ಯಕ್ರಮದಾಗ ನಮ್ಮ ಸಂಜು ಅಣ್ಣ ಆಮೇಲೆ ಅಕ್ಕ ಜೋಡಿ ಆತಂದ್ರ ಇಲ್ಲಿ ನಮ್ಮ ಜೋಡಿ ಯಾರು ಜೋಡಿ ಇಲ್ಲ ಅಂತೇಳಿ ಸಿಂಗಲ್ ಜೋಡಿ ಆಗಿವಿ. ಇಲ್ಲಿ ವಿನೋದ್ ಕೂಡ ಜೋಡಿ ಇರ್ತಾನ.
ಮೂರ್ ಮಂದಿ ಆದ್ರು ನೋಡ್ರಿ.
Let's go. ಸಿದ್ದಿಗಾಗಿ ಸುದ್ದಿಗೋಸ್ಕರ ಸುದ್ದಿಗೋಸ್ಕರ ಸದ ಸದ ಸದ.
ಓಕೆ, ಈಗ ಬರ್ರಿ ಕಾರ್ಯಕ್ರಮಕ್ಕೆ ಹೋಗೋಣ. ಸೊ ಸ್ಟೇಜ್ ಮ್ಯಾಗ ಏನೇನು ಮಾಡ್ತೀವಿ ಅದನ್ನ ವ್ಲಾಗ್ ಒಳಗೆ ತೋರಿಸ್ತೀನಿ. ಓಕೆ ಗೈಸ್, ಈಗ ನಾವು ರೂಮಿಂದ ಸೀದಾ ಕೆಳಗೆ ಹೊಂಟಿವಿ. ಇಲ್ಲಿ ನೋಡ್ರಿ, ಲಿಫ್ಟ್ ಬಟನ್ ಕ್ಲಿಕ್ ಮಾಡ್ಯಾರ.
Okay done.
ಕಾರ್ಯಕ್ರಮಕ್ಕೆ ಹೋಗಿ ಯಾರ್ಯಾರು ಕಲಾವಿದರು ಬಂದಾರ, ಸ್ಟೇಜ್ ಹೆಂಗೈತಿ, ಜನ ಎಷ್ಟು ಸೇರ್ಯಾರ ಅನ್ನೋದನ್ನ ವ್ಲಾಗ್ ಒಳಗೆ ತೋರ್ಸಮ್ಮ ಬರ್ರಿ. ಈಗ ಲಿಫ್ಟ್ ಒಳಗೆ ಹೊಂಟಿವಿ ಎಲ್ಲರೂ. ಸೊ ಹೆಂಗೈತಪ್ಪ ಅಂತಂದ್ರ ಲಿಫ್ಟ್ ಒಳಗೆ ಅನುಭವ ಹೆಂಗಿದೆ ಸಂಜು ಬಸಾಯ್ ಅವರೇ?
ಲಿಫ್ಟ್ ಒಳಗೆ
ಲಿಫ್ಟ್ ಕೊಡೋರು ಯಾರು ಇಲ್ಲ ಅಂತಂದು ವಿಚಾರ ಮಾಡ್ತಿದ್ದಾರೆ.
ನೋಡ್ರಿ, ಎಲ್ಲರೂ ಆಲ್ಮೋಸ್ಟ್ ಹೊರಗೆ ಹೊಂಟಿವಿ. ಹಾಯ್ ಫ್ರೆಂಡ್ಸ್, ನೋಡ್ರಿ ಇಲ್ಲಿ ಕ್ಯಾಮ್ರಾಮ್ಯಾನು ಫೋಟೋ ಶೂಟ್ ಮಾಡ್ಕೊಳಕತ್ತಾರ. ಅಣ್ಣ, ಮದುವೆಗೆ ಹೆಂಗೆ ಮಾಡ್ಕೊಂಡಿದ್ದಾನ?
ಅದು ಆಗಿಲ್ಲ,
ಆಗಿಲ್ಲ ನೋಡ್ರಿ, ಮದುವೆಗ ವೆಡ್ಡಿಂಗ್ ಫೋಟೋ ಶೂಟ್ ಆಗಿಲ್ಲ ಅಂತ ಹೇಳಿ ಈಗ ಮಾಡ್ಕೊಳಕತ್ತಾರ.
ವೆಡ್ಡಿಂಗ್ ಆಗಿಲ್ಲ.
ಆ ಫೋಟೋ ಶೂಟನ್ನ ನಾವು ನೋಡ್ಕೊತ ನಿಂತೀವಿ. ಇಲ್ಲಿ ನಮ್ಮ ಸಂಜೀವ್ ಬಸಾಯಿ ಅವರ ಅಭಿಮಾನಿ ಬಳಗ ಫೋಟೋ ಹೊಡ್ಕೊಳತ್ತಿದ್ವಿ, ನೋಡಿ ಕಿಶನ್ ಬಂದ್ರು. ನಾವು ಆಲ್ರೆಡಿ ಸ್ಟೇಜ್ ಹತ್ರ ಬಂದೀವಿ. ಸೊ ಇನ್ನೇನು ಕೆಲವೇ ಕ್ಷಣಗಳ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ. ಸೊ ಬನ್ರಿ, ಇಲ್ಲಿ ನಮ್ಮ ಜೊತೆ ಕಲಾವಿದರು ಅದಾರ. ಇನ್ನೊಬ್ರು ನಮ್ಮ ಪಲ್ವಕ್ಕ ಬಿಟ್ರ ಸಂಜೆ ಮಾತಾಡಿದ್ರು. ಈಗ ನಮ್ಮ ಉಮೇಶ್ ಕಿನ್ನಾಳ್ ಅವರು ಅದಾರ, ಆ ಕಾಮಿಡಿ ಕಿಲಾಡಿ ಉಮೇಶ್ ಕಿನ್ನಾಳ್ ಅವರು. ಸೊ ಬರ್ರಿ ಬ್ರದರ್, ನಮಸ್ತೆ.
ನಮಸ್ತೆ.
ಹೆಂಗದಿರಿ? ಮಸ್ತ್ ಅದಿರಿ, ನೋಡಿದ್ರೆ ಗೊತ್ತಾಗತ್ತೆ ಮಸ್ತ್ ಅದಿರಿ ಅಂತೇಳಿ. ಏನಣ್ಣ ಕಾರ್ಯಕ್ರಮ ಗಿಚ್ಚ ಫುಲ್ಲ?
ನೀವು ಸ್ಟೇಜಿಗೆ ಹೋಗಿಲ್ಲ, ಸ್ಟೇಜಿಗೆ ಹೋಗಿ ಎಲ್ಲ ಮುಗಿಸೋ ಮುಂದೆ ಗೊತ್ತಾಗತ್ತ ಆಡಿಯನ್ಸ್ ಏನ್ ಹೇಳ್ತಾರ ಅದ್ರ ಮ್ಯಾಗ ಡಿಪೆಂಡ್, ಗಿಚ್ಚೋ ಇಲ್ಲ ಹುಚ್ಚೋ ಅನ್ನೋದು ಗೊತ್ತಾಗತ್ತ.
ಓ ಹಿಂಗೆ. ಓಕೆ ಅಣ್ಣ, ಯಾವ ಥರ ಸ್ಕ್ರಿಪ್ಟ್ ಮಾಡ್ಬೇಕಂತ ಮಾಡಿದ್ರಣ್ಣ ಇಲ್ಲಿ?
ಹೊಸ ಒಂದು 32 ಸ್ಕಿಟ್ ರೆಡಿ ಮಾಡ್ಕೊಂಡಿನಿ.
ನೋಡಿದ್ರಲ್ಲ, 32 ಸ್ಕ್ರಿಪ್ಟ್ ಅಂತ ನೋಡ, 32ರದಾಗ 2 ಮಾಡ್ತಾರೋ 32 ಮಾಡ್ತಾರೋ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಸೊ ಬರ್ರಿ, ಈಗ ವೇದಿಕೆ ಮ್ಯಾಗ ಹೋದ್ಮ್ಯಾಗ ಪರ್ಫಾರ್ಮೆನ್ಸ್ನ ಜಟಾಪಟ್ ಜಟಾಪಟ್ ಲಾಗ್ ಒಳಗೆ.
ಇರ್ಲಿ ಅಂತ ಹೇಳ್ತಾ ಎಲ್ರಿಗೂ ವಿಷಯದ ಜಯನಗರದ ಅದ್ದೂರಿಯಾದ ಗೆಳೆಯರ ಬಳಗ.
ಓಕೆ, ನಮ್ಮ ಕನ್ನಡ ಕೋಗಿಲೆ ಕಾಶಿಮ್ ಅವರು.
ಹಂಗೋ ಹಿಂಗೋ ಮಾಡಿ ಕಾರ್ಯಕ್ರಮ ಮುಗಿಸಿ ನಮ್ಮನೆಗೆ ನಾವು ಹೊಂಟಿವಿ. ಈ ವ್ಲಾಗ್ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗೋಣ, ಅಲ್ಲಿವರೆಗೂ ಬಾಯ್.
ಲೈಕ್ ಇಲ್ಲ, ಕಮೆಂಟ್ ಇಲ್ಲ, ನನ್ನ ಅಕೌಂಟು ಓಡುತ್ತಿಲ್ಲ. ವಿಡಿಯೋ ಮಾಡಾಕ ಕ್ಯಾಮ್ರಾ ಇಲ್ಲ, ಕ್ಯಾಮ್ರಾ ಇದ್ರೂ ಹಿಡಿಯೋರಿಲ್ಲ. ವೈರಲ್ ಹಂಗಾಗೋದಂತ ತಿಳಿತಿಲ್ಲ, ತಿಳಿದ್ರೂ ಆಗುತ್ತಿಲ್ಲ.
ಈ ಹಾಡನ್ನು ಹೊರಗಡೆ ತಂದವರು RMD ಮಾಲೀಕರು, ಸಾಹಿತ್ಯ ವಿಮಲ್ ಕಂಪ್ನಿ ಮಾಲೀಕರು, ಗಾಯನ ಸೂಪರ್ ಕಂಪ್ನಿ ಮಾಲೀಕರು. ವಿಮಲ್ ಹಾಕೊಂಡು ಕೇಳಿ ಆನಂದಿಸಿ.